ಪುರುಷೋತ್ತಮ ಖುಷಿಯಾಗಿದ್ದ. ಅವನು ತಂದುಕೊಟ್ಟ ನೀಲಿ ಸೀರೆಯಲ್ಲಿ ಅವಳು ಹೆಚ್ಚು ಸುಂದರವಾಗಿ ಕಾಣ್ತಾ ಇದ್ದಳು. ಮೈಸೂರು ಮಲ್ಲಿಗೆಯ ಪರಿಮಳ ಅವಳು ಸೀರೆಯ ಮೇಲೆ ಸಿಂಪಡಿಸಿಕೊಂಡಿದ್ದ ಸುಗಂಧ ದ್ರವ್ಯದ ಜೊತೆ ನವಿರಾಗಿ ಬೆರ್ತಿತ್ತು. ನೀಳವಾದ ಕೂದಲಿಗೆ ತುರುಬು ಹಾಕಿದ್ದಳು. ಹಣೆಯ ಮೇಲೆ ನಾಣ್ಯದ ಅಗಲದ ಕುಂಕುಮ. ಇವತ್ತು ಅವಳ ಹುಟ್ಟುಹಬ್ಬವಂತೆ. ಎಲ್ಲರೂ ಅವಳಿಗೆ ವಿಶ್ ಮಾಡ್ತಿದ್ದಾರೆ. ನಾನು ನಿನ್ನೆಯೇ ಅವಳ ಮನೆಗೆ ಹೋಗಿ ಹೊಸ ಸೀರೆ ಕೊಟ್ಟು ಶುಭಾಶಯ ಹೇಳಿ ಬಂದಿದ್ದೆ. ಪುರು, ನನ್ನ ತಮ್ಮ ಪ್ರತಿ ನನ್ನ ಹುಟ್ಟುಹಬ್ಬಕ್ಕೆ ಇದೇ ರೀತಿ ಸೀರೆ ಕೊಡಿಸ್ತಾ ಇದ್ದ. ಈ ವರ್ಷ ಆ ಕೊರತೆ ಕಾಡ್ತಾ ಇತ್ತು. ನೀನು ಅದನ್ನ ನೀಗಿದ್ದೀಯ, thanks. ನಾಳೆ ಅದನ್ನ ಉಟ್ಟು ಆಫೀಸಿಗೆ ಬರ್ತೀನಿ, ನೋಡ್ತಾ ಇರು ಎಂದು ಹಿಗ್ಗಿನಿಂದ ಕಣ್ಣರಳಿಸಿ ಹೇಳಿದ್ದಳು. ಅವನು thanks ಎಂದಿದ್ದ. ಆದರೆ ಅವಳು ತನ್ನ ಉಡುಗೊರೆಗೆ ತಮ್ಮನನ್ನ ನೆನಪಿಸಿಕೊಂಡಿದ್ದು ಅವನಿಗೆ ಕಸಿವಿಸಿಯಾಗಿತ್ತು. ಪುರು ಕೊಟ್ಟ ನೀಲಿ ಸೀರೆಯನ್ನೇ ಇವತ್ತು ಉಡುವುದು ಎಂದು ನಿರ್ಧರಿಸಿದ ಸುಜಾತಾಳಿಗೆ ಯಾಕೋ ಇವತ್ತು ತಮ್ಮನ ನೆನಪು ತುಂಬಾ ಕಾಡತೊಡಗಿತ್ತು. ತಮ್ಮ ನನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದ. ಅಕ್ಕ, ನಾನು ದೊಡ್ಡವನಾಗಿ ಕೆಲಸಕ್ಕೆ ಸೇರಿದ ಮೇಲೆ ನೀನು ಕೇಳಿದ್ದನ್ನೆಲ್ಲ ಕೊಡಿಸ್ತೀನಿ ಎಂದು ಹೇಳ್ತಿದ್ದ. ಆಗಾಗ ಅಪ್ಪನಿಂದ ಪಾಕೆಟ್ ಮನಿ ಅಂತ ತೆಗೆದುಕೊಂಡ ಹಣವನ್ನು ಉಳಿಸಿ ನನಗೆ ಸಣ್ಣ ಪುಟ್ಟ ಉಡುಗೊರೆಗಳನ್ನ ತಂದು ಕೊಡ್ತಾ ಇದ್ದ. ಕಾಲೇಜಿಗೆ ಹೋಗುವಾಗ ನಾನೇ ಮನೆಯಿಂದ ಹೊರಗೆ ಬಂದು ಅವನಿಗೆ ಟಾಟಾ ಮಾಡಬೇಕು. ಅಮ್ಮ ಸತ್ತು ಮೂರು ವರ್ಷಗಳು ಕಳೆದ ನಂತರ ಅವನು ಒಂದು ದಿನ ರಸ್ತೆ ದಾಟುವಾಗ ಅತಿ ವೇಗದಿಂದ ಬಂದು ಬಡಿದ ಲಾರಿಗೆ ಸಿಕ್ಕಿ ಸತ್ತು ಹೋದ. ಅಮ್ಮನ ಸಾವಿನ ನಂತರ ಬಂದ ಅವನ ಸಾವನ್ನ ಸುಧಾರಿಸಿಕೊಳ್ಳುವಲ್ಲಿ ನಾನು ಹೈರಾಣಾಗಿದ್ದೆ ಎಂದು ನೆನಪಿಗೆ ಜಾರಿದಳು. ಈ ಪುರು ಇದ್ದಾನಲ್ಲ, ಅವನು ನನ್ನ ಎಷ್ಟು ಹಚ್ಕೊಂಡಿದ್ದಾನೆ, ನೋಡಲು ತೇಟ್ ನನ್ನ ತಮ್ಮನ ತರವೇ. ಅವನನ್ನು ನೋಡಿದಾಗ್ಲೆಲ್ಲ ನನಗೆ ನನ್ನ ತಮ್ಮನ ನೆನಪು ಉಕ್ಕಿ ಬರುತ್ತೆ. ಆದರೆ ನನಗಿಂತ ಒಂದೆರಡು ತಿಂಗಳು ಕಮ್ಮಿ ಅಥವಾ ಹೆಚ್ಚಿರ್ಬೋದು. ಆಫೀಸ್ನಲ್ಲಿ ಪುರ್ಸೊತ್ತಾದಾಗ ಅವನೊಂದಿಗೆ ಹರಟುತ್ತಾ ಕೂತಾಗ ನನಗೆ ಏನೋ ಹಿತ. ಅಮ್ಮ ತಮ್ಮನ ನೆನಪಾಗಿ ಮನಸ್ಸು ಬೆಚ್ಚಗಾಗುತ್ತೆ. ಅವನ ಸನಿಹದಲ್ಲಿ ನನಗೆ ಹೂ ಬೆಚ್ಚಗಿನ ಸುಖ ಎಂದುಕೊಂಡಳು. ಸುಜಾತ ಮತ್ತು ಪುರುಷೋತ್ತಮ್ ಒಂದೇ ಕಚೇರಿಯಲ್ಲಿ ಕೆಲಸ ಮಾಡುವವರು. ಅದು ಖಾಸಗಿ ಔಷಧಿ ಕಂಪನಿ. ಇಬ್ಬರಿಗೂ ಸಮಾನ ಹುದ್ದೆ. ಅವರಿಬ್ಬರ ಸ್ನೇಹ ಸಂಬಂಧ ಇಡೀ ಆಫೀಸ್ನಲ್ಲಿ ಗುಟ್ಟಾಗಿ ಉಳಿದಿಲ್ಲ. ಆದರೆ ಅದಕ್ಕೆ ಬೇರೆ ಬೇರೆ ಅರ್ಥ ಕಲ್ಪಿಸುವುದು ಎಲ್ಲರಿಗೂ ಸಾಧ್ಯವಾಗಿಲ್ಲ. ಸುಜಿಗೆ ಏನಾದ್ರೂ ಬಾಸ್ ಬೈದ್ರೆ ಪುರು ತನಗೆ ಬೈದಂತೆ ನೊಂದುಕೊಳ್ಳುವುದು, ಪುರುಗೆ ಬೈದ್ರೆ ಸುಜಿ ಸಹ ಹಾಗೆ ತಿಳಿದುಕೊಳ್ಳುವುದು ಎಲ್ಲರಿಗೂ ಗೊತ್ತಿದೆ. ಮಧ್ಯಮ ವರ್ಗದ ಹುಡುಗಿ ಸುಜಿ ಅನುಪಮ ಚೆಲುವೆ. ಆ ಕಚೇರಿಯಲ್ಲಿ ಅವಳ ಚೆಲುವಿಗೆ ಹೊಟ್ಟೆ ಉರಿ ಮೆಚ್ಚುಗೆ ಎರಡೂ ಸಂದಿವೆ. ಪುರುನನ್ನು ನೋಡಿದ್ರೆ ನನ್ನ ತಮ್ಮನ ನೆನಪಾಗುತ್ತದೆ ಎಂದು ಸುಜಿ ತನ್ನ ಗೆಳತಿಯರ ಬಳಿ ಮುಕ್ತವಾಗಿ ಹೇಳಿದ್ದಾಳೆ. ಆದರೆ ಪುರುಗೆ ಸುಜಿ ತನ್ನವಳು ಅನಿಸ್ಬಿಟ್ಟಿದೆ. ಏನೋ ಅರಗಿಣಿಯನ್ನೇ ಬುಟ್ಟಿಗೆ ಹಾಕೊಂಡಿದೀಯಾ ಎಂದು ಯಾರಾದರೂ ಚುಡಾಯಿಸಿದ್ರೆ ಹೊರಗೆ ಮುನಿಸು ತೋರಿದ್ರು ಒಳಗೊಳಗೆ ಖುಷಿ ಪಡ್ತಿರ್ತಾನೆ. ಮಧ್ಯಾಹ್ನ ಊಟದ ವೇಳೆಯಲ್ಲಿ ಸುಜಿ ತನ್ನ ಡಬ್ಬಿಯಿಂದ ಅರ್ಧ ಚಿತ್ರಾನ್ನವನ್ನು ಮೊಸರನ್ನವನ್ನು ಡಬ್ಬಿಯ ಇನ್ನೊಂದು ಮುಚ್ಚಳಕ್ಕೆ ಹಾಕಿ ಪುರುವಿನ ಟೇಬಲ್ ಬಳಿ ತಂದು ಕೊಡುವುದು ಉಂಟು. ಹಾಗೆ ಅವಳು ಕೊಡಲು ಬಾಗಿದಾಗ ಅವಳ ಮೈ ಬೆವರಿನ ವಾಸನೆಗೆ ಅವನ ಕನಸುಗಳು ಅರಳುತ್ತವೆ. ಅವಳು ಮಾತ್ರ ಸಹಜವಾಗಿ ಒಂದು ಕಿರುನಗೆ ನಕ್ಕು ಅಲ್ಲಿಂದ ಹೋಗುತ್ತಾಳೆ. ಹೀಗಿರುವಾಗ ಒಂದು ದಿನ ಪುರು ಧೈರ್ಯ ಮಾಡಿ ಗುಲಾಬಿ ಹೂವನ್ನ ಅವಳಿಗೆ ತಂದು ಕೊಟ್ಟಿದ್ದ. ಅವಳು ಅದನ್ನ ಮುಡಿದು ಬರ್ಬೋದು ಎನ್ನುವುದು ಅವನ ನಿರೀಕ್ಷೆ. ಅವಳು ಹಾಗೆ ಮಾಡದೇ ಇದ್ದದ್ದು ಪುರುವಿಗೆ ನೋವಾಯಿತು. ಸಂಜೆ ಕಚೇರಿ ಬಿಟ್ಟು ಹೋಗುವಾಗಲೂ ಅವಳು ಮುಡಿಯದೇ ಇದ್ದದನ್ನ ಗಮನಿಸಿದ. ಅವಳ ಸ್ನೇಹಿತೆ ಸೇವಂತಿಯ ಮುಡಿಗೆ ಅದು ಸೇರಿತ್ತು. ಪುರು, ಸೇವಂತಿ ಮೊದಲೇ ಕೆಂಪು, ಇವತ್ತು ಕೆಂಪು ಬಣ್ಣದ ಸೀರೆ ಬೇರೆ ಉಟ್ಟಿದ್ದಾಳೆ, ಅವಳಿಗೆ ಮ್ಯಾಚ್ ಆಗುತ್ತೆ ಅಂತ ಕೆಂಪು ಗುಲಾಬಿನ ಅವಳಿಗೆ ಕೊಟ್ಬಿಟ್ಟೆ ಅಂತ ಹೇಳಿದಾಗ ಅವನ ಮೈಯಲ್ಲಿ ಚೇಳು ಹರಿದಂತೆ ಆಗಿತ್ತು. ಅವಳಿಗೆ ಇಷ್ಟ ಅಂತಲೋ ಅಥವಾ ತನಗೆ ಇಷ್ಟವಾದದ್ದು ಅಂತಲೋ ಪಾರಿಜಾತದ ಹೂಗಳನ್ನ ಹಸಿ ಬಾಳೆಲೆ ಸೀಳಿನಲ್ಲಿ ಕಟ್ಟಿ ತಂದು ಕೊಟ್ಟು ಮೂಸ್ ನೋಡು ಇದರ ನವಿರಾದ ಘಮ ಎಂದು ಹೇಳಿದ ದಿನಗಳಿಗೆ ಲೆಕ್ಕವಿಲ್ಲ. ಒಂದು ದಿನವೂ ಅದನ್ನ ಅವಳು ಮಾಲೆಯಾಗಿ ಹೆಣೆದು ಮುಡಿದು ಬರಲಿಲ್ಲ. ಸುಜಿ ಎರಡು ಕೈಯನ್ನ ಮುಂದು ಮಾಡಿ ಬಾ ಎಂದು ನನ್ನ ಒಲವಿನಿಂದ ಕರೆಯುತ್ತಾಳೆ. ಹತ್ತಿರ ಹೋದ್ರೆ ಓಡುತ್ತಾಳೆ, ಮರುಕ್ಷಣದಲ್ಲಿ ಅವಳೇ ಹತ್ತಿರ ಬರುತ್ತಾಳೆ. ನಾನೇ ಕೈ ನೀಡಿದ್ರೆ ತಪ್ಪಿಸ್ಕೊಂಡು ಓಡ್ತಾಳೆ. ಈ ಆಟದಲ್ಲಿ ಅವಳು ನನಗೆ ಅರ್ಥವೇ ಆಗುವುದಿಲ್ಲ. ಅವಳಿಗೆ ನನ್ನ ಮೇಲೆ ಪ್ರೀತಿಯೇ ಇಲ್ಲ ಎನಿಸುತ್ತದೆ. ಪುರು, ನಿನ್ನೆ ಯಾಕೆ ಬಂದಿಲ್ಲ? ನನಗೆ ಫೋನ್ ಮಾಡಿ ಹೇಳ್ಬಾರ್ದಾ? ನಾನು ಆಫೀಸಲ್ಲೆಲ್ಲ ನಿನ್ನ ಹುಡುಕ್ತೆ ಎಂದು ಇವಳಿಗೆ ಹೇಳದೆ ಒಂದು ರಜಾ ಮಾಡಿದ್ರೂ ಮುಖ ಕೆಂಪಗೆ ಮಾಡ್ಕೋತಾಳೆ. ಪುರು, ನಿನ್ನ ನೋಡ್ತಾ ಇದ್ರೆ ನನ್ನ ತಮ್ಮನ ನೆನಪಾಗುತ್ತೆ ಅಂತ ಆಕೆ ಆಗಾಗ ಹೇಳುವುದು ಮಾತ್ರ ಅರ್ಥ ಆಗೋದಿಲ್ಲ. ಆದರೆ ಆ ಮಾತು ಹೇಳುವಾಗ ಅವಳ ಮುಖದಲ್ಲಿ ಸೂಸುವ ಪ್ರೀತಿಯನ್ನ ಮುಚ್ಚಿಡಲಾಗುವುದಿಲ್ಲ. ಅದೂ ಒಂಥರ ಹೂ ಬೆಚ್ಚಗಿನ ಪ್ರೀತಿ. ಹುಟ್ಟುಹಬ್ಬಕ್ಕೆ ಕೊಡಿಸಿದ್ದ ಸೀರೆಯನ್ನ ಸುಜಿ ಉಟ್ಟುಕೊಂಡು ಬಂದಾಗ ಸಹಜವಾಗಿ ಪುರುವಿಗೆ ಸಂತೋಷವೇ ಆಗಿತ್ತು. ನನ್ನ ಪ್ರೀತಿಗೆ ಅವಳು ಒಪ್ಪಿಗೆ ಮುದ್ರೆ ನೀಡಿದ್ದಾಳೆ ಎಂಬ ಭ್ರಮೆ ಆವರಿಸಿತು. ಸುಜಿ, ಇದೇನ್ ಮಹಾ, ನನ್ನ ನಿನ್ನ ಮದುವೆ ಆದ್ಮೇಲೆ ಪ್ರತಿ ತಿಂಗಳು ನಿನಗೆ ಹೊಸ ಹೊಸ ಸೀರೆ ಕೊಡಿಸ್ತೀನಿ. ಬೆಳದಿಂಗಳ ಬಣ್ಣಕ್ಕೆ ನಕ್ಷತ್ರಗಳ ಹೊಳಪಿನ ಚಿತ್ತಾರಗಳನ್ನ ಪೋಣಿಸಿದಂತಹ ಸೀರೆ, ನವಿಲು ಗರಿಯನ್ನ ಅಲಂಕರಿಸಿಕೊಂಡ ಕೃಷ್ಣ ರಾಧೆಯ ಕೋಮಲ ಕೈಗಳನ್ನ ಹಿಡಿದು ಕೊಳಲೂದುತ್ತಿರುವ ಚಿತ್ರವಿರುವ ಸೀರೆ ಎಂದು ಮನಸ್ಸಿನಲ್ಲಿಯೇ ನಾನಾ ಬಣ್ಣಗಳನ್ನ ಹೊದ್ದುಕೊಂಡ. ಅಂದು ಮತ್ತೆ ಮತ್ತೆ ಸುಜಿಯನ್ನ ನೋಡಿ ಮನಸ್ಸಿನಲ್ಲಿಯೇ ನನ್ನ ರಾಣಿ ಎಂದ್ಕೊಂಡ. ಇತ್ತೀಚೆಗೆ ಚಿತ್ರಸಂತೆಗೆ ಹೋಗಿದ್ದಾಗ ನೋಡಿದ್ದ ವಿವಿಧ ಭಾವಭಂಗಿಯ ರಾಧಾಕೃಷ್ಣರ ಚಿತ್ರಗಳು ಮನಪಟಲದ ಮೇಲೆ ಮೆರವಣಿಗೆಯಾಗಿ ಬಂದವು. ಕಚೇರಿ ಬಿಟ್ಟು ಹೋಗುವ ಮುನ್ನ ಅವಳು ಸಂಜೆ ಸಿಕ್ಕಳು. ಬಾಡಿದ ಗುಲಾಬಿ ಅಂತಾಗಿದ್ದಳು. ನನ್ನ ನೋಡಿ ಹತ್ತಿರ ಬಂದಳು. ಪುರು, ಒಂದ್ ಮಾತು ಹೇಳ್ತೀನಿ, ನೀನು ಇನ್ನೂ ನನ್ನ ಹುಟ್ಟುಹಬ್ಬಕ್ಕೆ ಉಡುಪು ತಂದ್ಕೊಡ್ಬೇಡ. ಹಾಗೆ ತಂದ್ಕೊಟ್ರೆ ಭಾವ ಹುಕ್ಕಿ ನಾನು ಅದನ್ನ ಉಟ್ಕೊಂಡ್ ಬರ್ತೀನಿ. ಆಫೀಸ್ನಲ್ಲಿ ಎಲ್ಲರೂ ಅದನ್ನ ತಪ್ಪಾಗಿ ತಿಳಿತಾರೆ, ನನ್ನ ನಿನ್ನ ಸಂಬಂಧನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಇವತ್ತು ಹಾಗೆ ಆಯ್ತು. ಅವ್ರಿಗೇನ್ ಗೊತ್ತು ನನಗೆ ನಿನ್ನ ಬಗ್ಗೆ ಇರೋದು ತಮ್ಮನ ಬಗ್ಗೆ ಇದ್ದ ಬೆಚ್ಚನೆಯ ಪ್ರೀತಿ ಎನ್ನುವುದು ಎಂದಳು. ಪುರು ಆ ಮಾತಿನ ಅರ್ಥ ಗ್ರಹಿಸಿ ಇಳಿದು ಹೋದ. ಸುಜಿ, ನಿನ್ನ ನಾನು ಮದುವೆ ಆದ್ಮೇಲೆ ನೀಲಿ ಆಕಾಶವನ್ನೇ ಬಟ್ಟೆ ಮಾಡಿ ಅದಕ್ಕೆ ಹೊಳೆಯುವ ನಕ್ಷತ್ರಗಳನ್ನ ಪೋಣಿಸಿದ ಸೀರೆ ನೇಯ್ದು ಕೊಡ್ತೀನಿ ಎಂದು ಹೇಳಬೇಕು ಎಂದು ಎದೆಯಲ್ಲಿ ಇಟ್ಕೊಂಡಿದ್ದ ಮಾತುಗಳು ಎದೆಯಲ್ಲಿಯೇ ಹುದುಗಿ ಹೋದವು. ಮನುಷ್ಯನಲ್ಲಿ ಪ್ರತಿ ಕ್ಷಣವೂ ಭ್ರಮೆ, ಕನಸನ್ನ ಕಟ್ಟುವ ಹಾಗೆ ಕಟ್ಟಿದ್ದನ್ನ ತಾನೇ ನಿರ್ದಯವಾಗಿ ಹರಿಯುವ, ಹರಿದು ಮತ್ತೆ ಕಟ್ಟುವ ಕಾಲಚಕ್ರ ಮಾತ್ರ ಸುತ್ತುತ್ತಲೇ ಇದೆ. ಸುಜಿ ಪುರುವಿನ ಬದುಕಿನಲ್ಲಿಯೂ ಸಹ ಕಾಲಚಕ್ರದ ಗತಿಯನ್ನ ಯಾರು ಬಲ್ಲರು? ಸುಜಿಯ ಮದುವೆ ಅದೇ ಊರಿನ ಕಂಪನಿಯ ಮ್ಯಾನೇಜರ್ ಜೊತೆ ನಡೆದು ಹೋಯ್ತು. ರಘು ಸುಜಿಯ ದೂರದ ಸಂಬಂಧಿ, ಮನೆಯ ಕಡೆಯಿಂದಲೂ ಶ್ರೀಮಂತ. ಸುಜಿಗೆ ಇನ್ನು ಸುಖವೇ ಸುಖ ಎಂದು ಕೆಲವರು ಆಡಿಕೊಂಡ್ರೆ, ಪಾಪ ಪುರು ಎಂದು ಕೆಲವರು ಹಾಡಿಕೊಂಡ್ರು. ಈ ಆಘಾತದಿಂದ ಚೇತರಿಸಿಕೊಳ್ಳುವುದು ಪುರುವಿಗೆ ಸ್ವಲ್ಪ ಕಷ್ಟವೇ ಆಯಿತು. ಸುಜಿಗೆ ಮಾತ್ರ ಅವನ ಬೆಚ್ಚಗಿನ ಸಾಂಗತ್ಯ ಬೇಕಿತ್ತು. ಅವನ ಗುಂಗುರು ಕೂದಲಿನಲ್ಲಿ, ಕಿಲಾಡಿ ಕಣ್ಣೋಟದಲ್ಲಿ ತೀರಿಕೊಂಡ ತನ್ನ ತಮ್ಮನ ಬಿಂಬ ಕಾಣದೇ ಇರುವುದು ಅವಳಿಗೆ ಸಾಧ್ಯವೇ ಆಗಲಿಲ್ಲ. ಸುಜಿ ಹಬ್ಬ ಹರಿದಿನಗಳಿಗೆ ಪುರುವನ ಮನೆಗೆ ಕರಿತಾ ಇದ್ದಳು. ರಘುವಿಗೂ ಪುರುವಿನ ತುಂಟತನ, ಚುರುಕು ಬುದ್ಧಿಯ ಮಾತುಗಳು ಇಷ್ಟವಾದವು. ಇಬ್ಬರು ಕೂತು ಗಂಟೆಗಟ್ಟಲೆ ಚೆಸ್ ಆಡ್ತಿದ್ರೆ ಸುಜಿ ಪುರುವಿನ ಜೊತೆಗಿನ ಮಾತಿಗಾಗಿ ಹಂಬಲಿಸ್ತಾ ಇದ್ದಳು. ತಾನು ಆಸೆಯಿಂದ ನೇಯ್ದಿದ್ದ ಬಟ್ಟೆಯಲ್ಲಿ ತೂತುಗಳು ಬಿದ್ದಿರುವುದು ಪುರುವಿಗೆ ಈಗ ಗೊತ್ತಾಗಿದೆ.
ಅದು ತನ್ನದಲ್ಲ ಎಂಬ ವಾಸ್ತವಕ್ಕೆ ಬಂದಿದ್ದಾನೆ. ಆದರೆ ಅದರ ನೆನಪೇ ಬೆಚ್ಚಗೆ ಮಾಡುವ ವಿಸ್ಮಯಕ್ಕೆ ಕರಗಿದ್ದಾನೆ. ಸುಜಿ ಫೋನ್ ಮಾಡಿದಾಗ್ಲೆಲ್ಲ ಓಡಿ ಹೋಗಿ ಅವಳ ಗಂಡನ ಜೊತೆ ಚೆಸ್ ಆಡುತ್ತಾ ಅವಳ ಜೊತೆ ಹರಟುವ ಕ್ಷಣಕ್ಕಾಗಿ ಕಾಯುತ್ತಾ ಕೂರುವುದು ತಾನು ಈಗಾಗಲೇ ಕಳೆದುಕೊಂಡಿದ್ದನ್ನ ಕನವರಿಸಿಕೊಳ್ಳುವ ಹೂ ಬೆಚ್ಚನೆಯ ಸುಖವಾಗಿದೆ. ಕಣ್ಣಿಗೆ ಒತ್ತಿಕೊಳ್ಳುವ ಮುನ್ನವೇ ಕೈ ಜಾರಿದ ದೇವರ ಪ್ರಸಾದ ಪಾದದ ಮೇಲೆ ಬಿದ್ದ ಭಾವ ಉಂಟಾಗುತ್ತದೆ. ಪುರು ಅಂದಿನ ಘಟನೆಯನ್ನ ನೆನಪಿಸಿಕೊಂಡ. ಒಂದು ದಿನ ಅವಳ ಜೊತೆ ಕೂತು ಅವಳ ಮನೆಯಲ್ಲಿ ಕಾಫಿ ಕುಡಿತಾ ಇರಬೇಕಾದ್ರೆ ಡ್ರೆಸ್ ಮಾಡಿಕೊಂಡು ರಘು ಬಂದ. ಆಫೀಸ್ಗೆ ಹೋಗಲು ರೆಡಿಯಾಗಿ ಬಂದಿದ್ದ. ಫೋನ್ ಮಾಡಿ ಡ್ರೈವರ್ಗೆ ಕಾರು ರೆಡಿ ಮಾಡಲು ಹೇಳಿದ್ದ. ನಾನು ಹಾಯ್ ಎಂದೆ. ಕೇವಲ ನಾಮಕಾವಸ್ಥೆಗೆ ಅದನ್ನ ಮರಳಿಸಿದ. ನನ್ನನ್ನ ಮಾತಾಡ್ಸದೆ ಸೀದಾ ಹೊಸ್ತಿಲು ದಾಟಿ ಹೊರಗೆ ಹೋದ. ಸುಜಿ ಅವನ ಹಿಂದೆಯೇ ಓಡಿದಳು. ರೀ, ತಿಂಡಿ ತಿನ್ಕೊಂಡು ಹೋಗಿ, ಪುರುನು ಕಾಯ್ತಾ ಇದ್ದಾನೆ ಅಂದಳು. ಬೇಡ, ನನಗೆ ಹಸಿವಿಲ್ಲ, ಆಮೇಲೆ ಆಫೀಸ್ ಕ್ಯಾಂಟೀನಿಂದ ತರ್ಸ್ಕೋತೀನಿ ಎಂದು ಸ್ವಲ್ಪ ಗಡುಸಾಗಿ ಹೇಳಿದ್ದು ಕೇಳಿಸಿತು. ಸ್ವಲ್ಪ ಹೊತ್ತಿಗೆ ಹೊಸ ದುಬಾರಿ ಕಾರು ಗೇಟ್ ದಾಟಿದ್ದು ಕಾಣಿಸಿತು. ಸಪ್ಪೆ ಮುಖ ಹಾಕೊಂಡು ಸುಜಿ ಬಂದಳು. ಏನೇ ಸುಜಿ, ಗಂಡ ಸೆಟ್ಟಾಗಿದ್ದಾನಾ ಎಂದು ನಾನು ಕೇಳಿದೆ. ಅವಳ ಕಣ್ಣು ಹನಿಗೂಡಿದವು. ಇತ್ತಿತ್ತಲಾಗಿ ಅವರು ಬದಲಾಗಿದ್ದಾರೆ. ನಾನು ಗೆಳೆಯರಿಗೆ ಫೋನ್ ಮಾಡುವುದು ಅವ್ರಿಗೆ ಇಷ್ಟವಾಗಲ್ಲ. ನಮ್ಮ ಅಪ್ಪ ಅಮ್ಮ ನೆಂಟರು ಮನೆಗೆ ಬರುವುದು ಸಹ ಇಷ್ಟ ಆಗಲ್ಲ. ನಾನು ಒಬ್ಳೇ ಶಾಪಿಂಗ್ ಹೋಗೋದು ಬೇಡ ಅಂತಾರೆ. ದಿನಾ ರಾತ್ರಿ ತಡವಾಗಿ ಮನೆಗೆ ಬರ್ತಾರೆ. ಡ್ರೈವರನ್ನ ಕೇಳಿದ್ರೆ ಕ್ಲಬ್ಬಿನಲ್ಲಿ ಕಾಲ ಕಳೀತಾ ಇದ್ರು ಅಂತ ಹೇಳ್ತಾರೆ. ಮೊನ್ನೆ ಯಾವುದೋ ಪಾರ್ಟಿಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿದ್ದ ಅವರ ಆಫೀಸಿನ ಬಹಳ ಜನ ನನ್ನ ಪರಿಚಯ ಮಾಡಿಕೊಂಡು ಮಾತಾಡ್ಸಿದ್ರು. ಮರುದಿನ ಆಫೀಸ್ನಲ್ಲಿ ಕೆಲವರು ನನ್ನ ಚಂದದ ಬಗ್ಗೆ ಆಡಿಕೊಂಡ್ರಂತೆ. ಇಂಥ ಡುಮ್ಮಣ್ಣನಿಗೆ ಎಷ್ಟು ಚಂದೊಳ್ಳೆ ಚೆಲುವೆ ಅಂದ್ರಂತೆ. ಅದು ಇವರ ಕಿವಿಗೆ ಬಿತ್ತು. ಅಂದಿನಿಂದ ನನ್ನನ್ನ ಹೆಚ್ಚಾಗಿ ಹೊರಗೆ ಕರ್ಕೊಂಡು ಹೋಗ್ತಿಲ್ಲ. ಸುಜಾತಾಳ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿತು. ಹಾಗಾದ್ರೆ ಸುಜಿ, ಅವನಿಗೆ ನಿನ್ನ ಬಗ್ಗೆ ಪ್ರೀತಿ ಇಲ್ವಾ? ನಿನಗೆ ಅವನ ಜೊತೆ ಬಾಳೋದ್ರಲ್ಲಿ ಸುಖ ಇಲ್ವಾ? ನಾನು ಕೇಳಿದೆ. ಇಲ್ಲದೇ ಏನೋ ಬೆಟ್ಟದಷ್ಟು. ಅದು ಪ್ರೀತಿನೋ ಒಂಥರ ಮೋಹನೋ ಗೊತ್ತಾಗ್ತಿಲ್ಲ. ನಾನು ಪೂರ್ತಿಯಾಗಿ ಅವನಿಗೆ ಬೇಕು ಎನ್ನುವ ಪ್ರಚಂಡ ಭಾವನೆಯಲ್ಲೇ ನರಳ್ತಾ ಇದ್ದಾನೆ. ಅದಕ್ಕೆ ಇವತ್ತು ನೀನು ಬಂದಿದ್ದು ಅವನಿಗೆ ಇಷ್ಟ ಆಗ್ಲಿಲ್ಲ. ನೀನು ಏನು ಅಂತ ಅವನಿಗೆ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನೀನೇ ಇಷ್ಟ ಆಗ್ಲಿಲ್ಲ ಅಂದ್ರೆ ನನ್ನ ಸ್ನೇಹಿತರು ಇಷ್ಟ ಆಗ್ತಾರಾ? ಅದಕ್ಕೆ ನಾನು ಯಾರನ್ನೂ ಕರೆಯೋದು ಬಿಟ್ಟಿದ್ದೀನಿ. ಅವನನ್ನ ಕೇಳದೆ ನಾನು ಹೊರಗೆ ಹೋಗೋದನ್ನ ಬಿಟ್ಟಿದ್ದೀನಿ ಅಂದಳು. ಏನು ಸುಖ ಇಲ್ವಾ ಅಂತ ಕೇಳಿದೆ ಅಲ್ವಾ, ಬಾ ಇಲ್ಲಿ ತೋರಿಸ್ತೀನಿ. ಇದನ್ನ ಸುಖ ಅಂದ್ರೆ ಸುಖ ಅನ್ನು, ಇಲ್ಲ ಅಂದ್ರೆ ಇಲ್ಲ ಅನ್ನು. ಸುಖ ಅನ್ನೋದು ಅವರವರ ಮನಸ್ಸಿಗೆ ಸಂಬಂಧಿಸಿದ್ದು ಅಂತ ನಿನಗೆ ಗೊತ್ತೇ ಇದೆ ಎಂದು ಭಾವೋದ್ವೇಗದಿಂದ ಕೈ ಹಿಡಿದು ಎಳೆದುಕೊಂಡು ಹೋದಳು. ನನಗೆ ಸ್ವಲ್ಪ ಸಂಕೋಚವೇ ಆಗಿತ್ತು. ರೂಮಿಗೆ ಹೋದವಳೆ ವಾರ್ಡ್ರೋಬ್ ತೆಗೆದು ತೋರಿಸಿದಳು. ಅಲ್ಲಿ ಬಣ್ಣ ಬಣ್ಣದ ರೇಷ್ಮೆ ಸೀರೆ, ಒಂದಲ್ಲ ಹತ್ತಲ್ಲ ನೂರಾರು. ನೋಡ್ದೆಲ್ಲ, ಇವುಗಳ ಬೆಲೆಯನ್ನ ನೀನು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಒಂದೊಂದರ ಬೆಲೆ ಐವತ್ತು ಸಾವಿರದಿಂದ ಲಕ್ಷದವರೆಗೆ. ಇವನ್ನೆಲ್ಲ ಅವರು ಕಳೆದ ಆರು ತಿಂಗಳಲ್ಲಿ ತೆಗೆಸ್ಕೊಟ್ಟಿದ್ರು. ಅವರು ಎಲ್ಲಾದ್ರೂ ಹೊರಗಡೆ ಕರೆದಾಗ ನಾನು ಇವುಗಳಲ್ಲಿ ಯಾವ್ದಾದ್ರೊಂದನ್ನ ಉಟ್ಟು ಮೈತುಂಬಾ ಬಂಗಾರದ ಒಡವೆ ಹೇರ್ಕೊಂಡು ಅವರ ಜೊತೆ ಕಾರ್ನಲ್ಲಿ ಪಾರ್ಟಿಗೋ ಮದ್ವೆಗೋ ಹೋಗ್ಬೇಕು. ಆಗ ಅವರ ಹುಮ್ಮಸ್ಸು ನೋಡ್ಬೇಕು, ಖುಷಿ ನೋಡ್ಬೇಕು. ಎಲ್ಲರನ್ನ ಕರೆದು ಕರೆದು ಮಿಸಸ್ ರಘು ಎಂದು ಪರಿಚಯಿಸಿ ಬಾಯಿ ತುಂಬಾ ನಗುತ್ತಾರೆ. ನನಗೋ ಮುಜುಗರ. ನನ್ನ ಬಗ್ಗೆ ನಿನಗೆ ಮೊದಲಿಂದ ಗೊತ್ತಲ್ಲ, ನನಗೆ ಸರಳವಾಗಿರುವುದು ಅಂದ್ರೆ ತುಂಬಾ ಇಷ್ಟ. ಹೋದ ವರ್ಷ ಬೇಸಿಗೆ ರಜೆಲಿ ಜಾಲಿ ಟ್ರಿಪ್ ಅಂತ ಅಮೆರಿಕ, ಯುರೋಪ್ ಎಲ್ಲ ಸುತ್ತಿಸ್ಕೊಂಡು ಬಂದ್ರು. ಆದ್ರೂ ಅವರಿಗೆ ನನ್ನ ಮನಸ್ಸು ಇನ್ನೂ ಅರ್ಥ ಆಗಿಲ್ಲ ನೋಡು. ಒಂದು ದೃಷ್ಟಿಯಲ್ಲಿ ನಾನು ಅವರ ಪ್ರತಿಷ್ಠೆ ಹೆಚ್ಚಿಸುವ ಒಂದು ವಸ್ತು ಆಗಿದ್ದೀನಿ. ಈ ಭವ್ಯ ಬಂಗಲೆ ತರಹ, ಈ ಬೆಂಚ್ ಕಾರ್ ತರಹ, ಅವರೇ ಕಟ್ಟಿದ ಬಂಗಾರದ ಪಂಜರದಲ್ಲಿ ಸದಾ ಶೃಂಗರಿಸಿಕೊಂಡಿರುವ ಗಿಳಿಯಾಗಿದ್ದೀನಿ. ಆಗಾಗ ಅವರು ಕಂಪನಿ ಎಂಪ್ಲಾಯೀಸ್ಗಳಿಗೆ ಏರ್ಪಡಿಸೋ ಪಾರ್ಟಿಯಲ್ಲಿ ಭಾಗವಹಿಸಿ ಅವರ ರಸಿಕತೆಗೆ ಕಚಕುಳಿ ಇಟ್ಟು ಹೊಟ್ಟೆ ಉರಿಸುವ ಸೌಂದರ್ಯದ ಬೊಂಬೆ ಆಗಿದ್ದೀನಿ. ಇವರ ಜೊತೆ ಉಟ್ಕೊಂಡೋಗಿ ದೊಡ್ಡಸ್ತಿಕೆ ಮೆರೆಸಲು ಪೀತಾಂಬರನೇ ಇದೆ. ಆದ್ರೆ ನನ್ನಿಷ್ಟದಂತೆ ಹೊರಗೆ ಉಟ್ಕೊಂಡೋಗಲು ಒಂದೇ ಒಂದು ಕಾಟನ್ ಸೀರೆ ಇಲ್ಲ ಪುರು ಎಂದು ಬಿಕ್ಕಿ ಬಿಕ್ಕಿ ಅತ್ತಳು. ನೀನು ಅವತ್ತೇ ಹೇಳಿದ್ದೆ, ಅವನು ನಿನ್ನ ಮೋಹಿಸ್ತಾ ಇದ್ದಾನೆ, ಪ್ರೀತಿಸ್ತಾ ಇಲ್ಲ ಅಂತ. ನನಗೆ ಅವೆರಡರ ವ್ಯತ್ಯಾಸ ತಿಳಿಲಿಲ್ಲ, ಇನ್ನು ಸ್ಪಷ್ಟವಾಗಿ ತಿಳಿತಲ್ಲ ಎಂದು ನೆನಪಿನ ಕಣಿವೆಗೆ ಹಾರಿದಳು. ಅವಳ ಬೇರೆಯದೇ ಕತೆ ಕೇಳಿಸಿಕೊಂಡ ನಾನು ಬರುವುದಾಗಿ ಹೇಳಿ ಹೊರಟೆ. ಒಂದು ಮಾತು ಹೇಳ್ತೀನಿ ನಿಲ್ಲು ಎಂದು ಕರೆದಳು. ಮನೆಯ ಹೊಸ್ತಿಲು ದಾಟಿದ್ದ ನಾನು ಅಲ್ಲಿಯೇ ನಿಂತೆ. ನೋಡು, ನನಗೆ ನನ್ನ ಬೇಸರ ಹೇಳಿಕೊಳ್ಳಲು ಯಾರೂ ಇಲ್ಲ. ಅಮ್ಮ ಸತ್ತ ಮೇಲೆ ನನ್ನ ಖಾಸಗಿ ವಿಷಯಗಳನ್ನ ನನ್ನ ತಮ್ಮನ ಹತ್ರ ಯಾವತ್ತೂ ಹೇಳ್ಕೊತಾ ಇದ್ದೆ. ಅವನು ತೀರಿ ಹೋದ. ನಿನ್ನನ್ನ ಅವನ ಸ್ಥಾನದಲ್ಲಿ ನೋಡಿದೆ. ನಿನಗೆ ಅದು ಅರ್ಥ ಆಗ್ಲಿಲ್ಲ. ಅದನ್ನೇ ಪ್ರೀತಿ ಅಂದ್ಕೊಂಡು ನನ್ನ ಬಗ್ಗೆ ಏನೇನೋ ಕನಸು ಕಟ್ಟಿದೆ. ಹೋಗ್ಲಿ ಬಿಡು, ಇವರ ದರ್ಬಾರ್ ನೋಡಿದ ಮೇಲೆ ಅಪ್ಪನೂ ಮನೆ ಕಡೆ ತಲೆ ಹಾಕ್ಲಿಲ್ಲ. ನನ್ನ ಅಂತರಂಗನ ನಿನ್ನ ಹತ್ರ ಬಿಚ್ಚಿಡ್ಬೇಕು ಅಂತ ಅನ್ನಿಸ್ತು. ನಿನ್ನ ನೋಡುತ್ತಲೇ ತಮ್ಮನ ನೆನಪಾಗಿ ಅದೇ ಆಚೆ ಬಂತು. ಸಾರಿ, ನಿನಗೂ ಬೇಜಾರು ಮಾಡಿದೆ ಎಂದಳು. ಪರವಾಗಿಲ್ಲ ಸುಜಿ, ನಿನ್ನ ಸಹಜ ಸಂತೋಷ ನಿನಗೆ ಮರಳಿ ಸಿಕ್ಕಲಿ. ಪ್ರೀತಿಯಿಂದ ನಿನ್ನ ಗಂಡನನ್ನ ನೀನು ಬದಲು ಮಾಡ್ತೀಯ, ಆ ಶಕ್ತಿ ನಿನಗಿದೆ ಎಂದು ನಾನು ಹೇಳಿದೆ. ಕರುಳೆಲ್ಲ ಕಿವುಚಿ ಹೋದಂತಾಗಿ ಕಷ್ಟದಿಂದ ಮತ್ತೇನು ಹೇಳಲು ತವಕಿಸಿದಳು. ಪುರು, ಇನ್ನೊಂದು ಮಾತನ್ನ ಅತ್ಯಂತ ನೋವಿನಿಂದ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ಎಂದು ಗಂಟಲು ಕಟ್ಟಿದಂತಾಗಿ ಸ್ವಲ್ಪ ತಡೆದಳು. ಹೇಳು ಅಂದೆ ನಾನು. ನನಗೆ ಮುಖ ಕೊಟ್ಟು ಮಾತಾಡುವುದು ಅವಳಿಗೆ ಸಾಧ್ಯವೇ ಇರಲಿಲ್ಲ. ಅವಳು ದೃಷ್ಟಿ ಬದಲಿಸಿದಳು. ನನಗೆ ಎರಡು ಕೈ ಜೋಡಿಸಿ ಮುಗಿದಳು. ನೀನು ಇನ್ಮುಂದೆ ಈ ಮನೆಗೆ ಯಾವತ್ತೂ ಬರಬೇಡ, ಅವ್ರಿಗೆ ಇಷ್ಟವಾಗಲ್ಲ ಎಂದು ಜೀವ ಬೇಡುವ ರೀತಿಯಲ್ಲಿ ಪ್ರಾರ್ಥಿಸಿದಳು. ಸಾರಿ ಎಂದು ಹೇಳುವಾಗ ಅವಳು ಕಟ್ಟಿ ಹೊಡೆದಿತ್ತು. ಕ್ಷಣಾರ್ಧದಲ್ಲಿ ಅವಳು ಅಲ್ಲಿ ಇರಲಿಲ್ಲ. ಮತ್ತೊಂದಷ್ಟು ವರ್ಷ ಸರಿದು ಹೋಗಿತ್ತು. ಪುರುಷೋತ್ತಮ ಮದುವೆ ಆಗದೇ ಇದ್ರೂ ಆತನ ತಲೆಗೂದಲುಗಳು ನೆರೆತಿದ್ದವು. ಮನಸ್ಸಿನಲ್ಲಿ ಸುಜಿಯ ನೆನಪು ಬೆಳಗ್ಗೆಯ ಹೂ ಬಿಸಿಲಿಂದ ಸಂಜೆಯ ಕತ್ತಲ ಸೆರಗಿನತ್ತ ಜಾರ್ತಿತ್ತು. ಎಲ್ಲರ ಬದುಕಿನಲ್ಲಿ ಸಂಭವಿಸುವಂತೆ ಅವನ ಬದುಕಿನಲ್ಲಿಯೂ ಅಂಥದ್ದೊಂದು ಆಕಸ್ಮಿಕ ಗಳಿಗೆ ಹೇಳದೆ ಕೇಳದೆ ಬಂದಿತ್ತು. ಅವನು ಸುಜಿಯನ್ನ ಹುಡುಕಿ ಹೊರಟಿದ್ದ. ನಿಜವಲ್ಲದ ಬಿಸಿಲುಗುದುರೆಯನ್ನ ಬೆನ್ನು ಹತ್ತುವ ಭ್ರಮೆಯೂ ಒಂದು ತರ ಸುಖವೇ. ರಘು ಮನೆಯ ಬಾಗಿಲನ್ನ ಪುರುಷೋತ್ತಮ್ ಮುಜುಗರದಿಂದಲೇ ಬಡ್ದಿದ್ದ. ಸುಜಾತ ಬಾಗಿಲು ತೆರೆದಳು. ಪುರುಷೋತ್ತಮನಿಗೆ ತನ್ನ ಕಣ್ಣುಗಳನ್ನ ತಾನೇ ನಂಬಲು ಆಗ್ಲಿಲ್ಲ. ತೆಳ್ಳಗೆ ಬೆಳ್ಳಗೆ ಇದ್ದ ಸುಜಾತ ಇಷ್ಟು ದಪ್ಪ ಆಗಿದ್ದಾಳೆ. ಮುಖದಲ್ಲಿ ಸುಕ್ಕುಗಳು ಬಂದಿವೆ. ನಕ್ಕರೆ ಕೆನ್ನೆಗುಳಿ ಮಾತ್ರ ಆಗಿ ಮೂಡುತ್ತವೆ. ಇವನನ್ನ ನೋಡುತ್ತಲೇ ಅವಳು ಕ್ಷಣ ಕಂಗಾಲಾದಳು. ಹೋ, ಇದೇನು ಅಚ್ಚರಿ, ಇವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟಿದ ಎಂದು ತುಂಟನಿಗೆ ನಕ್ಕಳು. ಪಾರಿಜಾತ ತರದೆ ಬಂದಿರೋದು ಫಸ್ಟ್ ಟೈಮ್ ಇರ್ಬೇಕಲ್ವಾ ಎಂದು ಕಣ್ಣರಳಿಸಿ ಛೇಡಿಸಿದಳು. ಗುರುತೇ ಸಿಗದಷ್ಟು ಬದಲಾಗಿದ್ದೀಯ. ನಿನ್ನ ಜೊತೆ ಕೂತು ಚೆಸ್ ಆಡಲು ಈಗ ರಘು ಇಲ್ಲ, ಮತ್ತೇಕ್ ಬಂದೆ? ನನ್ನ ಬಗ್ಗೆ ಭ್ರಮೆ ಇನ್ನೂ ಇಳಿದಿಲ್ವೇ? ನನ್ನ ಪುಟ್ಟ ತಮ್ಮ ಎಂದು ಜೋರಾಗಿ ಕೂಗಿ ಹೇಳ್ಬೇಕೆನಿಸಿತು. ಗಂಟಲಲ್ಲಿಯೇ ಉಳಿದುಕೊಂಡ ಕೊನೆ ಮಾತು ನೆನಪಿಸಿಕೊಂಡು ಅವಳ ಗಂಟಲು ಕಟ್ಟಿ ದುಃಖ ಒತ್ತರಿಸಿ ಬಂತು. ಸುಜಿ, ಹೇಗಿದ್ದಿ? ಇದ್ಕಿದ್ದ ಹಾಗೆ ನಿನ್ನ ನೆನಪಾಯ್ತು, ಓಡ್ ಬಂದೆ. ರಘು ಸತ್ತಾಗ ಬರಲಾಗ್ಲಿಲ್ಲ, ನಿನಗೆ ಬೇಸರ ಆಯ್ತೋ ಏನೋ ಎಂದ. ಗೋಡೆಯ ಮೇಲೆ ರಘುವಿನ ಚಿತ್ರವನ್ನ ಕಟ್ಟಿ ಹಾಕಿಸಿ ತೂಗಾಕ್ಲಾಗಿತ್ತು. ಭಾರೀ ಗಂಧದ ಹಾರ ಅದನ್ನ ಅಲಂಕರಿಸಿತ್ತು. ಪುರುವಿನ ಆಗಮನಕ್ಕೆ ಸುಜಿ ಮನಸ್ಸಿನಲ್ಲಿ ಸಂಭ್ರಮಿಸಿದ್ದಳು. ಸೋಫಾದ ಧೂಳನ್ನ ತನ್ನ ಸೀರೆಯ ಸೆರಗಿನಿಂದಲೇ ಒರೆಸಿ ಕೂತ್ಕೋ ಎಂದಳು. ಒಳಗೆ ಓಡಿ ಹೋಗಿ ತೊಟ್ಟಿಲಲ್ಲಿ ಮಲಗಿದ್ದ ಕೃಷ್ಣನ್ನ ಎತ್ತಿಕೊಂಡು ಬಂದಳು. ಅವಳ ಮಡ್ಲಲ್ಲಿ ಒಂದು ವರ್ಷದ ಕೃಷ್ಣ ನಗುತ್ತಿದ್ದ.
ಮಗುವನ್ನ ನೋಡಿ ಪುರುವಿಗೆ ಹೂವು ಬೆಚ್ಚಗಿನ ಸುಖ ಎನಿಸಿತು. ನೋಡು, ನಮಗೆ ತಡವಾಗಿ ಮಗು ಆಯ್ತು ಎಂದಳು. ನೋಡು ಯಾವ ತರ ಕಾಣ್ತಾನೆ ಸುಜಿ ಕೇಳಿದಳು. ಕಂದು ಬಣ್ಣ, ಗುಂಗುರು ಕೂದಲು, ನಕ್ಕರೆ ಗುಳಿ ಬೀಳುವ ಕೆನ್ನೆ, ತೇಟ್ ರಘುವಿನ ತರ ಎಂದ. ಅಷ್ಟೇ ಅಲ್ಲ, ನಿನ್ ತರನು ಈ ಗುಂಗುರು ಕೂದಲು ನೋಡು ಎಂದಳು. ಸುಜಾತ ತನ್ನ ಗುಂಗುರು ಕೂದಲೊಳಗೆ ಕೈಯಾಡಿಸಿದ ಮಧುರ ಅನುಭವ ಆಯ್ತು. ಹೂ ಬೆಚ್ಚಗಿನ ಸುಖ ಅನುಭವಿಸಿದ. ನನಗೆ ಇವನನ್ನ ನೋಡಿದಾಗ್ಲೆಲ್ಲ ಅವರದೇ ನೆನಪು. ಮಗನನ್ನು ಓದಿಸಿ ದೊಡ್ಡ ಆಫೀಸರ್ ಮಾಡೋಣ ಸುಜಿ ಎಂದು ಕನಸು ಕಂಡಿದ್ದರು. ಅವರೇ ಹೋಗ್ಬಿಟ್ರು ಎಂದು ಅನಿಗಣ್ಣಾದಳು. ಕೃಷ್ಣನನ್ನು ಪುರುಷೋತ್ತಮನ ಕೈಗೆ ಹಾಕಿ, ಇರು ಬಿಸಿ ಬಿಸಿ ಕಾಫಿ ತರ್ತೀನಿ ಎಂದು ಒಳಗೋದಳು. ಮಗುವಿನ ಗುಂಗುರು ಕೂದಲನ್ನ ನವಿರಾಗಿ ಸ್ಪರ್ಶಿಸಿದಾಗ ಅವನಿಗೆ ಮಧುರ ಅನುಭವ ಆಯಿತು. ಸ್ಟೀಲ್ ಲೋಟದಲ್ಲಿ ಸುಜಿ ತಂದುಕೊಟ್ಟ ಬಿಸಿ ಬಿಸಿ ಕಾಫಿಯನ್ನ ಕುಡಿದ ಪುರುಷೋತ್ತಮನಿಗೆ ಅಲ್ಲಿ ಹೆಚ್ಚು ಹೊತ್ತು ಕೂರಲು ಆಗ್ಲಿಲ್ಲ. ಪುರು, ನಿನ್ನ ನೋಡ್ದಾಗ್ಲೆಲ್ಲ ತೀರಿಕೊಂಡ ನನ್ನ ತಮ್ಮನ ನೆನಪಾಗುತ್ತದೆ ಎಂದು ಸುಜಿ ಹೇಳುತ್ತಿದ್ದ ಮಾತು ನೆನಪಾಗಿ ಕಸಿವಿಸಿ ಆಯಿತು. ಸುಜಿ, ನಾನಿನ್ ಬರ್ತೀನಿ, ಅರ್ಜೆಂಟ್ ಕೆಲಸವಿದೆ ಎಂದು ಹೊರಡಲು ಅಣಿಯಾದ. ಇರು ಒಂದೇ ನಿಮಿಷ ಎಂದ ಸುಜಾತ ಸಂಭ್ರಮದಲ್ಲಿ ಒಳಗೆ ಓಡಿದಳು. ನೀಲಿ ಬಣ್ಣದಿಂದ ಮಿರಮಿರ ಮಿಂಚುತ್ತಿದ್ದ ಹೊಸ ಸ್ವೆಟರ್ ಅನ್ನ ಮಗುವಿನಂತೆ ಎರಡೂ ಅಂಗೈಯಲ್ಲಿ ಹಿಡಿದು ತಂದಳು. ಪುರು, ನಿನಗೆ ಸ್ವೆಟರ್ ಅಂದ್ರೆ ಇಷ್ಟ ಅಲ್ವಾ? ನೀನು ಯಾವತ್ತಾದ್ರೂ ಬರ್ಬೋದು ಅಂತ ನಾನೇ ಕಸೂತಿ ಹಾಕಿ ಇಟ್ಟಿದ್ದೆ. ಈಗ ಡಿಸೆಂಬರ್ ಚಳಿ, ದಿನ ಆಫೀಸ್ಗೆ ಹಾಕೊಂಡೋಗು ಎಂದು ಕಣ್ಣಿನಲ್ಲಿ ಪ್ರೀತಿ ತುಂಬಿಕೊಂಡು ಹೇಳಿದಳು. ನಿನ್ನ ನೋಡ್ದಾಗ್ಲೆಲ್ಲ ನನಗೆ ತೀರಿಕೊಂಡ ನನ್ನ ತಮ್ಮನ ನೆನಪಾಗುತ್ತದೆ. ಅದಕ್ಕೆ ಈ ಸ್ವೆಟರ್ ನಿನ್ನ ಹುಟ್ಟುಹಬ್ಬಕ್ಕೆ ಕೊಡ್ತಾ ಇದ್ದೀನಿ ಎಂದು ಮುಗ್ಧವಾಗಿ ಕಣ್ಣರಳಿಸಿದ್ದ ಅಂದಿನ ಸುಜಿಯ ನೆನಪಾಯಿತು. ಪುರುಷೋತ್ತಮ್ ಸಂಕಟದ ಸುಳಿಗೆ ಸಿಲುಕಿದ. ಅಂದು ಕೊಟ್ಟದ್ದು ಕೆಂಪು ಸ್ವೆಟರ್, ಇಂದು ನೀಲಿಯದು. ಅಷ್ಟೇ ವ್ಯತ್ಯಾಸ, ಬಣ್ಣ ಬದಲಾಗಿದೆ. ನನ್ನ ವಿಷಯದಲ್ಲಿ ಸುಜಿ ಬದಲಾಗಿಲ್ಲ. ಕೊನೆಯಲ್ಲಿ ಅವರು ಪೂರ್ತಿ ಬದಲಾಗಿದ್ದರು. ಕ್ಯಾನ್ಸರ್ ಅವರನ್ನ ಎಷ್ಟು ಬದಲಾವಣೆ ಮಾಡಿತಂದ್ರೆ ಆಡಂಬರದ ಜೀವನದಿಂದ ಸರಳತೆಗೆ ಮರಳಿದ್ದರು. ಆದ್ದರಿಂದ ನನಗೆ ಆಪ್ತರಾದರು. ವಾರಕ್ಕೊಮ್ಮೆ ಅದ್ಯಾವುದೋ ಆಶ್ರಮಕ್ಕೆ ಹೋಗಿ ಬರ್ತಾ ಇದ್ರು. ಅವರ ಬುಕ್ ಸೆಲ್ಫ್ ನೋಡು, ಬರೀ ಆಧ್ಯಾತ್ಮದ ಪುಸ್ತಕಗಳೇ ತುಂಬಿವೆ. ನನ್ನ ಇಷ್ಟ ಕಷ್ಟ ಅರ್ಥ ಮಾಡ್ಕೊಂಡ್ರು. ಒಂದು ದಿನ ಒಂದು ಡಜನ್ ಕಾಟನ್ ಸೀರೆ ತಂದ್ಕೊಟ್ರು. ಸುಜಿ, ನಿನಗೆ ರೇಷ್ಮೆ ಸೀರೆಗಿಂತ ಕಾಟನ್ ಸೀರೆಯೇ ಚೆನ್ನಾಗಿ ಕಾಣುತ್ತೆ, ಅದರಲ್ಲಿ ನಿನಗೆ ಸಾತ್ವಿಕ ಕಳೆ ಅಂದ್ರು. ಹಬ್ಬ ಹರಿದಿನಗಳಲ್ಲಿ ಅವರ ಇಷ್ಟದಂತೆ ಕಾಟನ್ ಸೀರೆ ಉಡ್ತಾ ಇದ್ದೆ. ಆಗ ನನ್ನ ಕಣ್ತುಂಬ ನೋಡಿ ನನ್ನ ಅಮ್ಮನ ನೆನಪಾಗುತ್ತೆ ಅಂತ ಇಲ್ಲದ ಅಮ್ಮನ ನೆನಪಿಸ್ಕೊಳ್ಳೋರು. ನಿಜ ಹೇಳ ಪುರು, ಅವರು ನನ್ನನ್ನ ಪ್ರೀತಿಸಿದ್ದು, ನನ್ನಿಂದ ಸಮುದ್ರದಷ್ಟು ಪ್ರೀತಿ ಬಯಸಿದ್ದು ಆಗ್ಲೇ. ಕ್ಯಾನ್ಸರ್ ಅವರನ್ನ ನುಂಗಿ ನೊಣೆಯುತ್ತಿದ್ದ ಆ ಕೊನೆ ಮೂರು ವರ್ಷಗಳು ಎಂದು ನಿಟ್ಟುಸಿರು ಬಿಟ್ಟಳು. ನೀನು ಅವರನ್ನ ಬದಲಾಯಿಸ್ತೀಯಾ, ನಿನಗೆ ಆ ಶಕ್ತಿ ಇದೆ ಅಂತ ನಾನು ಒಂದು ಹೇಳಿರ್ಲಿಲ್ವೇ ಅಂದೆ. ನಾನು ಬದಲಾಯಿಸುವ ಪ್ರಯತ್ನ ಮಾಡ್ದೆ, ಆದ್ರೆ ಆಗ್ಲಿಲ್ಲ. ಅವರೇ ಬದಲಾದರು ಎಂದಳು. ಹೇಗೆ ಎಂದೆ. ಜೀವನ ನಶ್ವರ ಎಂದು ಬಲವಾಗಿ ಯಾವಾಗ ಅನ್ನಿಸ್ತೋ ಆವಾಗಲೇ ನಾನು ನಿಜವಾಗಿ ಅವರಿಂದ ಪ್ರೀತಿ ಕಂಡಿದ್ದು. ಸುಜಿ, ನೀನು ದೇವತೆ ಕಣೆ ಅಂತ ಇದ್ರು. ಅಲ್ಲಿಯವರೆಗೆ ನನ್ನನ್ನ ಸಿನಿಮಾ ತಾರೆಯರಿಗೆ ಹೋಲಿಸ್ತಾ ಇದ್ದ ರಘು ಇದೇನಾ ಅಂದ್ಕೊಂಡೆ. ಅವರ ಅಂತರಂಗ ಬದಲಾಗಿತ್ತು. ಮೋಹ ಕಳಚಿದಾಗ ಪ್ರೀತಿ ಅರಳುತ್ತೆ ಅಂತಾರಲ್ಲ ಹಾಗೆ. ಪುರು ಒಂದಲ್ಲ ಒಂದು ದಿನ ಬಂದೇ ಬರ್ತಾನೆ ಕಣೆ, ಬಂದ್ರೆ ಒಂದು ಸ್ವೆಟರ್ ಕೊಡೋದು ಮರಿಬೇಡ, ಅವನಿಗೆ ಸ್ವೆಟರ್ ಅಂದ್ರೆ ತುಂಬಾ ಇಷ್ಟ ಎಂದು ಅವರು ಯಾವತ್ತೂ ಹೇಳ್ತಾ ಇದ್ರು. ನೀನು ಬರ್ತೀಯ ಎನ್ನುವ ಕನವರಿಕೆಲೇ ಇದ್ರು. ನೀನು ಅವರನ್ನ ಮರ್ತೇ ಬಿಟ್ಟಿದ್ದೆ ಎನ್ನುತ್ತಾ ಸುಜಿ ಸ್ವೆಟರ್ ಹಿಡಿದಿದ್ದ ತನ್ನ ಕೈಗಳನ್ನ ಪುರುವಿನ ಕಡೆಗೆ ಇನ್ನಷ್ಟು ಮುಂದು ಮಾಡಿ ತಗೋ ಎಂದು ಪ್ರಾರ್ಥಿಸುವ ಧ್ವನಿಯಲ್ಲಿ ಹೇಳಿದಳು. ಆ ಪ್ರಾರ್ಥನೆಯಲ್ಲಿ ತುಂಬಿದ್ದ ನಿಸ್ವಾರ್ಥ ಪ್ರೀತಿಯ ಬಿಂದುಗಳು ಒಂದು ಸಮುದ್ರದಷ್ಟಾಗುವಷ್ಟು ಇದ್ದವು. ತನ್ನ ಎರಡೂ ಕೈಗಳನ್ನ ಮುಂದೆ ಮಾಡಿ ಸ್ವೆಟರ್ ಪಡೆಯುವಾಗ ಪುರು ಕರಗಿ ಹೋಗಿದ್ದ. ಅವನಿಗೆ ಆ ಕ್ಷಣ ತಾನು ಬೇರೆಯಲ್ಲ, ಸುಜಿ ಬೇರೆಯಲ್ಲ ಅನಿಸಿತು. ತುಂಟತನ ಕಳೆದು ಸುಕ್ಕುಗಳು ಹುಟ್ಟುತ್ತಿರುವ ಅವಳ ಮುಖದಲ್ಲಿ ತನ್ನ ಸಹೋದರಿಯ ಬಿಂಬ ಕಂಡಂತಾಯ್ತು. ನೀನು ನನ್ನ ತಮ್ಮನ ಹಾಗೆ ಪುರು. ನಿನ್ನ ನೋಡಿದಾಗ್ಲೆಲ್ಲ ನನಗೆ ಅವನ ನೆನಪಾಗುತ್ತೆ. ಅದ್ಬಿಟ್ರೆ ನನಗೆ ಬೇರೆ ಭಾವ ಇಲ್ಲ. ನಿನ್ನನ್ನ ಗಂಡ ಎಂದು ಸ್ವೀಕರಿಸಲು ಸಾಧ್ಯವೇ ಇಲ್ಲ ಎಂದು ಇಪ್ಪತ್ತು ವರ್ಷದ ಕೆಳಗೆ ಹೇಳಿದ್ದ ಮಾತು ನೆನಪಾಯಿತು. ಅಂದು ಬೆಂಕಿಯಂತೆ ನನ್ನನ್ನ ಸುಟ್ಟಿದ್ದ ಆ ಮಾತನ್ನ ಈಗ ನನ್ನಷ್ಟಕ್ಕೆ ನಾನು ಅನುಭವಿಸಿದ್ರೆ ವಿಚಿತ್ರ ಪ್ರೀತಿಯಿಂದ ಬೆಚ್ಚಗಾಗುತ್ತದೆ, ಸಹನೀಯ ಅನಿಸುತ್ತದೆ. ಆ ಮಾತಿನ ಒಂದೊಂದು ಶಬ್ದವು ಬೆಚ್ಚಗಿನ ಪ್ರೀತಿಯ ಹೂವಾಗಿ ಅರಳುತ್ತದೆ. ಆದರೆ ಅಂದು ಆ ಒಂದೇ ಮಾತಿಗೆ ನಾನು ಬೆಂದು ಹೋಗಿದ್ದೆ. ನನ್ನೊಡಲೊಳಗೆ ಹುಟ್ಟಿದ್ದ ವಿಚಿತ್ರ ಸಂಕಟದ ಬೆಂಕಿ ದಿಗ್ಗನೆ ಉರಿದು ನನ್ನನ್ನ ಸುಟ್ಟು ಬಿಡ್ಲಿ ಎಂದು ಹುಚ್ಚನಂತೆ ಹಂಬಲಿಸಿದ್ದೆ. ನೀಲಿ ದಾರದಲ್ಲಿ ಹೆಣೆದಿದ್ದ ಉಲ್ಲನ್ ಸ್ವೆಟರ್ನ ಮೋಹಕ ಘಮ ಅವನಿಗೆ ನೆನಪುಗಳನ್ನ ಮರಳಿ ತಂದಿತು. ಸ್ವೆಟರ್ನ ಹೃದಯ ಭಾಗದಲ್ಲಿ ಬಿಳಿ ದಾರ ಬಳಸಿ ಸಣ್ಣಗೆ ಪಾರಿಜಾತದ ಹೂಗಳನ್ನ ಹೆಣೆಯಲಾಗಿತ್ತು. ನನಗೆ ಪಾರಿಜಾತ ಎಂದ್ರೆ ಇಷ್ಟ ಅಂತ ಆಕೆಗೆ ಗೊತ್ತು. ನಾನು ಬರೆದ ಅದೆಷ್ಟೋ ಪ್ರೇಮ ಪತ್ರಗಳಲ್ಲಿ ಪಾರಿಜಾತದ ನವಿರಾದ ಪರಿಮಳವನ್ನ ಅವಳ ಮೇಲಿನ ಪ್ರೀತಿಗೆ ಹೋಲಿಸಿದ್ದೆ. ಬೆಳಗಿನ ಇಬ್ಬನಿಯಂತಹ ಪಾರಿಜಾತದ ಹೂಗಳನ್ನ ಬಾಳೆ ಎಲೆಯಲ್ಲಿ ಮಡಿಸಿಟ್ಟು ತಂದು ಕೊಡ್ತಾ ಇದ್ದೆ. ಅವಳು ಅದನ್ನ ಮುಡಿದು ಬರ್ತಾ ಇರ್ಲಿಲ್ಲ. ಕೇಳಿದ್ರೆ ಪುರು ಪಾರಿಜಾತ ಕೃಷ್ಣನಿಗೆ ಇಷ್ಟ, ಇವತ್ತು ಪೂಜೆ ಮಾಡ್ಬಿಟ್ಟೆ ಎನ್ನುತ್ತಿದ್ದಳು. ಮುಡಿಯಲ್ಲಿ ಗುಲಾಬಿಯೋ ಮಲ್ಲಿಗೆಯೋ ಇರ್ತಿತ್ತು. ಆಗಲೇ ಅವಳು ರಘುವಿನ ಮೋಹಕ್ಕೆ ಸಿಲುಕಿದ್ದಳು. ನಾನು ಅದನ್ನ ಮೋಹ ಎಂದು ಕರೆದೆ. ರಘು ಅದನ್ನ ಪ್ರೀತಿ ಎಂದು ಭ್ರಮಿಸಿ ಉಂಡ. ಸ್ವೆಟರ್ ಹಿಡಿದು ನೆನಪಿಗೆ ಜಾರುತ್ತಿದ್ದ ಪುರುವನ್ನ ಸುಜಾತ ಬಿರುಸು ಕಣ್ಣಿನಿಂದ ನೋಡಿದಳು. ಅವಳ ಕಣ್ಣಿನಿಂದ ಅನಂತವಾಗಿ ಹರಿದು ಬರುತ್ತಿದ್ದ ಪ್ರೇಮದ ಗಂಗೆಯಲ್ಲಿ ಅವನು ಕಳೆದು ಹೋದ. ನಿನ್ನನ್ನು ನನ್ನ ತಮ್ಮನಂತೆ ಪ್ರೀತಿಸ್ತೀನಿ ಪುರು. ನನಗೆ ನೀನು ಬೇರೆ, ರಘು ಬೇರೆ. ನಿನಗೆ ನೀಡಿದ ಸ್ಥಾನ ರಘುವಿಗೆ ನೀಡಿದ ಸ್ಥಾನಕ್ಕೆ ಯಾವತ್ತೂ ಸಮನಾಗೋದಿಲ್ಲ. ನಿಮ್ಮಂತಹ ಗಂಡಸರಿಗೆ ಇದೆಲ್ಲ ಸುಲಭವಾಗಿ ಅರ್ಥ ಆಗೋಲ್ಲ. ಪ್ರೀತಿ ಅನ್ನೋದು ನಿಮ್ಮ ದೃಷ್ಟಿಯಲ್ಲಿ ಬರೀ ಕಾಮ ಅಷ್ಟೇ. ಅದರ ಒಳಗಿರುವ ತಾಯ್ತನದ ತನಿ ನಿಮ್ಮಂಥವರ ಅರಿವಿಗೆ ಬರೋದಿಲ್ಲ. ನಾನು ನಿನಗೆ ತಾಯ್ತನದ ಸುಖ ಕೊಡಬಲ್ಲೆ, ಹೆಂಡತಿಯಾಗಿ ಅಲ್ಲ. ಹೆಣ್ಣು ಮೂಲತಃ ತಾಯಿ ಎನ್ನುವುದನ್ನ ನೀವೆಲ್ಲ ಮರಿತೀರಿ ಎಂದು ಆಕೆ ಹೇಳಿದ್ದಾಗ ತಾನು ಹುಚ್ಚಿನಂತೆ ಕೂಗಾಡಿಬಿಟ್ಟಿದ್ದು ನೆನಪಾಗಿ ಪುರುವಿಗೆ ತಾನೊಬ್ಬ ಕ್ಷುದ್ರ ಎನಿಸಿತು. ಸ್ವೆಟರನ್ನ ಅಂಗೈಯಿಂದ ಸವರಿದ ಪುರುಷೋತ್ತಮ್ ಪಾರಿಜಾತದ ಚಿತ್ರದ ಮೇಲೆ ಹಿತವಾಗಿ ಬೆರಳು ಆಡಿಸಿದ. ಹೂ ಬೆಚ್ಚಗಿನ ಸುಖದಲ್ಲಿ ನರಳಿದ. ಅಮ್ಮನ ಪ್ರೀತಿಯಷ್ಟೇ ಅದು ನವಿರಾಗಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.